ನಮಸ್ಕಾರ, ಎಜು ನೀಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಿ ಎಡ್ ಮಾಡಿದವರಿಗೆ TET ಪತ್ರಿಕೆ ಒಂದಕ್ಕೆ ಅವಕಾಶವಿದೆಯಾ? ಪಿ ಎಸ್ ಟಿ ಆರ್ ನೇಮಕಾತಿಯಲ್ಲಿ ಅವರು ಭಾಗವಹಿಸೋದಕ್ಕೆ ಅವಕಾಶ ಇದೆಯಾ? ಪತ್ರಿಕೆ ಒಂದನ್ನ ಇನ್ ಕೇಸ್ ನಾವು ಪಾಸ್ ಆದರೆ, ಎಲಿಜಿಬಲ್ ಆದರೆ ನಾವು ಪಿ ಎಸ್ ಟಿ ಆರ್ ನೇಮಕಾತಿನಲ್ಲಿ ಭಾಗವಹಿಸಿ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೂ ಕೂಡ ಅವಕಾಶ ಇದೆಯಾ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ಇದೀಗ ಎಲ್ಲ ಕಡೆ ಮೂಡ್ತಾ ಇದ್ದಾವೆ. ಈ ನಡುವೆ ಕರ್ನಾಟಕ ಟಿಇಟಿಗೆ ಅಧಿಸೂಚನೆ ಹೊರಬಂದಿರುವ ಸಂದರ್ಭದಲ್ಲಿ ಕರ್ನಾಟಕ ಟಿಇಟಿನಲ್ಲೂ ಕೂಡ ಪತ್ರಿಕೆ ಒಂದು ಬರೆಯೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಪತ್ರಿಕೆ ಒಂದಕ್ಕೆ ಅರ್ಹತೆ ಕೊಟ್ಟಿದ್ದಾರೆ? ನಿಜವಾಗ್ಲೂ ಬಿ ಎಡ್ ಮಾಡಿದಂಥವ್ರು ಪತ್ರಿಕೆ ಒಂದು ಬರೆಯೋದಕ್ಕೆ ಅರ್ಹರಿಲ್ವಾ? ಎನ್ ಸಿ ಟಿಯ ನಿಯಮ ಏನು ಹೇಳುತ್ತೆ? ಇನ್ ಕೇಸ್ ನಾವು ಪತ್ರಿಕೆ ಒಂದರಲ್ಲಿ ಅರ್ಹತೆ ಪಡ್ಕೊಂಡ ನಂತರ ಪಿ ಎಸ್ ಟಿ ಆರ್ ನೇಮಕಾತಿಗೆ ಕರೆಯಾದಾಗ ಅಥವಾ ಕಾಲ್ಫಾರ್ಮ್ ಆದಾಗ ನಾವು ನೇಮಕಾತಿನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸಿ ಟಿ ಬರೆಯೋದಕ್ಕೆ ಆಗೋದಿಲ್ವಾ? ಅದರ ಜೊತೆಗೆ ಬಿ ಎಡ್ ಅಭ್ಯರ್ಥಿಗಳು T E T paper one pass ಆದ ನಂತರ ಪಿ ಎಸ್ ಟಿ ಆರ್ ನೇಮಕಾತಿನಲ್ಲಿ ಭಾಗವಹಿಸಬಹುದು. ಅವರು ಆರು ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನ ಮಾಡಿಕೊಂಡ್ರೆ ಅವ್ರಿಗೂ ಕೂಡ ಅವಕಾಶ ಇದೆ ಅನ್ನುವಂಥ ಒಂದಿಷ್ಟು ಆ, ಮಾಹಿತಿ ಕೂಡ ಲಭ್ಯ ಇದೆ. ಇದೆಲ್ಲದರ ನಡುವೆ ಒಂದಿಷ್ಟು ಸಹಜ ಗೊಂದಲಗಳು ನಮ್ಮಲ್ಲಿ ಮೂಡ್ತಾ ಇದಾವೆ. ಅದೆಲ್ಲದಕ್ಕೂ ಒಂದು ಸ್ಪಷ್ಟತೆ ಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನೀವು ಬಿ ಎಡ್ ಮಾಡಿರಬಹುದು ಅಥವಾ ಡಿ ಎಡ್ ಮಾಡಿರಬಹುದು. ಈ ವಿಡಿಯೋದಲ್ಲಿನ ಮಾಹಿತಿ ಏನಿರುತ್ತೆ, ಇದು ಡಿ ಎಡ್ ಅಥವಾ ಬಿ ಎಡ್ ಮಾಡಿದ ಯಾರನ್ನು ನೋಯಿಸುವ ಉದ್ದೇಶವನ್ನ ಹೊಂದಿರುವುದಿಲ್ಲ. ಇನ್ಫ್ಯಾಕ್ಟ್ ಅದನ್ನ ವಿಮರ್ಶೆ ಮಾಡುವಂತ ಮತ್ತು ವಿಶ್ಲೇಷಿಸುವಂತ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ಸಂಪೂರ್ಣ ವಿಡಿಯೋನ ನೋಡಿದ ನಂತರ ನಿಮಗೆ ಒಂದು ಸ್ಪಷ್ಟತೆ ಸಿಗುತ್ತೆ, ಬಿ ಎಡ್ ಮಾಡಿದವ್ರಿಗೆ ಏನು ಅನುಕೂಲ ಇದೆ, ಡಿ ಎಡ್ ಮಾಡಿದವ್ರಿಗೆ ಏನು ಅನುಕೂಲ ಇದೆ ಅಂತ ಹೇಳಿ. ಸೊ ಮೊದಲಿಗೆ ಕರ್ನಾಟಕ ಟಿಇಟಿಗೆ ಈಗಾಗಲೇ ನೋಟಿಫಿಕೇಶನ್ ಹೊರಬಂದಿದೆ. ಇದರಲ್ಲಿ ಡಿಗ್ರಿ ಪ್ಲಸ್ ಬಿ ಎಡ್ ಅಂದ್ರೆ B A B Ed, B S C B Ed ಅಥವಾ ಬಿ ಕಾಮ್ ಬಿ ಎಡ್ ಮಾಡಿದವರಿಗೆ TET ಪತ್ರಿಕೆ ಒಂದನ್ನ ಬರೆಯೋದಕ್ಕೆ ಸಹಜವಾಗಿ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ನೀವೇನಾದ್ರೂ TET ಪತ್ರಿಕೆ ಒಂದರಲ್ಲಿ ಅರ್ಹತೆ ಪಡ್ಕೊಂಡ್ರಿ ಅಂದ್ರೆ ನೀವು ಪಿ ಎಸ್ ಟಿ ಆರ್ ಶಿಕ್ಷಕರಾಗೋದಕ್ಕೂ ಕೂಡ ನಿಮ್ಮನ್ನ ಪರಿಗಣಿಸೋದಕ್ಕೆ ಸರ್ಕಾರಕ್ಕೆ ಅವಕಾಶವನ್ನ ಕೂಡ ಇದೇ ಸಂದರ್ಭದಲ್ಲಿ ಒದಗಿಸಲಾಗಿದೆ. ಹಾಗಾದ್ರೆ ಬಿ ಎಡ್ ಮಾಡಿದ್ರು T E T paper one ಬರಿಬಹುದು? ಅಫ್ಕೋರ್ಸ್ ಬರಿಬಹುದು. ನೀವು ಪೇಪರ್ ಒನ್, ಪೇಪರ್ ಟು ಎರಡನ್ನೂ ಬರಿಬಹುದು. ಎರಡರಲ್ಲೂ ಅರ್ಹತೆ ಪಡಿಬಹುದು. ಸೊ ಎರಡರಲ್ಲೂ ಅರ್ಹತೆ ಪಡೆದ ನಂತರ ಈ ಸಿಇಟಿ ಸಂದರ್ಭದಲ್ಲಿ, ಅಂದ್ರೆ ಶಿಕ್ಷಕರ ನೇಮಕಾತಿಗೆ ಪರಿಗಣಿಸುವ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಡಿಸಿಷನ್ ಕೊಟ್ಟು ಅಥವಾ ಒಂದು ಆರ್ಡರ್ ಅನ್ನ ಮಾಡ್ತು ಅಥವಾ ಒಂದು ಜಡ್ಜ್ಮೆಂಟ್ ಅನ್ನ ಕೊಡ್ತೇನು ಅಂತಂದ್ರೆ, ಡಿ ಎಡ್ ಮಾಡಿದವ್ರನ್ನ ಪಿ ಎಸ್ ಟಿ ಆರ್ಗೆ ಪರಿಗಣಿಸಿ, ಅಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಡಿ ಎಡ್ ಎ ಸೂಕ್ತವಾದಂತಹ ಅರ್ಹತೆ, ಅವರನ್ನು ಮಾತ್ರ ಪರಿಗಣಿಸಿ ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ಎನ್ ಸಿ ಟಿಗೆ ಕೊಡ್ತು. ಆದರೆ ಎನ್ ಸಿ ಟಿ ಎ ನಿಯಮಾವಳಿಗಳ ಪ್ರಕಾರ ನೀವು ಬಿ ಎಡ್ ಮಾಡಿಕೊಂಡು ಟಿ ಇ ಟಿ ಪೇಪರ್ ಒಂದರಲ್ಲೂ ಅರ್ಹತೆ ಪಡ್ಕೊಂಡಿದ್ರೆ ಅಂದ್ರೆ ನೀವು ಕೂಡ ಪಿ ಎಸ್ ಟಿ ಆರ್ ನೇಮಕಾತಿಗೆ ಭಾಗವಹಿಸೋದಕ್ಕೆ ಅವಕಾಶ ಇದೆ. ಆದರೆ ನೀವು ಸೇವೆಗೆ ಸೇರಿದ ಎರಡು ವರ್ಷದ ಒಳಗಾಗಿ ಆರು ತಿಂಗಳ ಒಂದು ಬ್ರಿಡ್ಜ್ ಕೋರ್ಸ್ ಅನ್ನ ಪೂರ್ಣಗೊಳಿಸಬೇಕು. ಅದು ಎನ್ ಐ ಒ ಎಸ್ ಇಂದ ಅವೈಲೇಬಲ್ ಇದೆ, National Institute of Open School ಇಂದ ಕೂಡ ಇದೆ. ಬಟ್ ಅದು ಈಗ ಮುಂಬರುವ ನೇಮಕಾತಿಗೂ ಅನ್ವಯವಾಗುತ್ತಾ ಅನ್ನೋದೇ ಒಂದು ನಿಗೂಢ ಪ್ರಶ್ನೆ. ಯಾಕೆ ಅಂತಂದ್ರೆ ಸಿ ಅಂಡ್ ಆರ್ ರೂಲ್ಸ್ ಪದೇ ಪದೇ ಬದಲಾವಣೆ ಆಗ್ತಾ ಇರ್ತವೆ. ಸೊ ಈ ಒಂದು ಸಿ ಅಂಡ್ ಆರ್ ರೂಲ್ಸ್ ನಲ್ಲಿ ಈ ಮುಂದೆ ಬರುವ ನೇಮಕಾತಿಗಳಲ್ಲಿ ಏನ್ ಬದಲಾವಣೆ ಮಾಡ್ತಾರಲ್ಲ, ಅದೇ ಬದಲಾವಣೆ ಅಂತಿಮವಾಗಿರುತ್ತೆ. ಆದರೆ ಆಸ್ ಅಪ್ ನಾವು ನೀವು ಬಿ ಎಡ್ ಮಾಡಿ ಪೇಪರ್ ಒನ್ ಬರೆದು ಅದರಲ್ಲಿ ಅರ್ಹತೆ ಪಡ್ಕೊಂಡಿದ್ರು ಆಯಿತು, ಪೇಪರ್ ಟೂನಲ್ಲಿ ಅರ್ಹತೆ ಪಡ್ಕೊಂಡಿದ್ರು ಆಯಿತು, ನೀವು ಒಂದರಿಂದ ಎಂಟನೇ ತರಗತಿ ಶಿಕ್ಷಕರಾಗುವುದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಮೋರ್ ಓವರ್ ನೀವು ಪ್ರೈಮರಿ ಸ್ಕೂಲ್ ಅಂದರೆ ಪಿ ಎಸ್ ಟಿ ಆರ್ ನೇಮಕಾತಿನಲ್ಲಿ ಭಾಗವಹಿಸಬೇಕು ಅಂದರೆ ಪತ್ರಿಕೆ ಒಂದರಲ್ಲಿ ಅರ್ಹತೆ ಪಡ್ಕೊಂಡು ಶಿಕ್ಷಕರಾಗಿ ನೇಮಕ ಆದರೂ ಕೂಡ ಸಿಕ್ಸ್ ಮಂತ್ಸ್ದ ಒಂದು ಬ್ರಿಡ್ಜ್ ಕೋರ್ಸನ್ನು within two year of joining ನೀವು ಕಂಪ್ಲೀಟ್ ಮಾಡಿಕೊಂಡ್ರೆ ನಿಮ್ಮ ಸೇವೆಗೆ ಯಾವುದೇ ಧಕ್ಕೆ ಕೂಡ ಇರೋದಿಲ್ಲ. ಹಾಗಾಗಿ ಆದ್ಮೇಲೆ ಈ ಕೆಲವೊಂದಿಷ್ಟು ಊಹಾಪೋಹಗಳೇನು ನಡೀತಾ ಇದ್ದಾವೆ, ಇಲ್ಲ ಡಿ ಎಡ್ ಮಾಡಿದವರೇ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗಬೇಕು, ಬಿ ಎಡ್ ಮಾಡಿದವರು ಆರರಿಂದ ಎಂಟನೇ ತರಗತಿನೇ ಆಗಬೇಕು ಅಂತ. ಇನ್ಫ್ಯಾಕ್ಟ್ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಇದೆ, ಆದೇಶ ಇದೆ, ಅಥವಾ ಆ ಒಂದು ನಿರ್ದೇಶನ ಕೂಡ ಇದೆ. ಆದಾಗ್ಯೂ ಇಲ್ಲಿ ನಮಗೆ ಒಂದು ಎಕ್ಸೆಪ್ಷನ್ ಅನ್ನು ಕೊಡಲಾಗಿದೆ. ಆ ಎಕ್ಸೆಪ್ಷನ್ ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಮಾತ್ರ next C and R rules ನಲ್ಲಿ ಹಾಗೆ ನೆಕ್ಸ್ಟ್ ರಿಕ್ರೂಟ್ಮೆಂಟ್ ನಲ್ಲಿ ಅದು ಗೊತ್ತಾಗೋದು. ಹಾಗಾಗಿ ಆಸ್ ಅಪ್ ನಾವು ಬಿ ಎಡ್ ಮಾಡಿದಂಥವರು ಟಿ ಇ ಟಿ ಪತ್ರಿಕೆ ಒಂದು, ಟಿ ಇ ಟಿ ಪತ್ರಿಕೆ ಎರಡು ಎರಡಕ್ಕೂ ಅರ್ಹರಿದ್ದಾರೆ. ಇನ್ ಕೇಸ್ ಪತ್ರಿಕೆ ಎರಡರಲ್ಲಿ ಅರ್ಹತೆ ಪಡೆದ್ರಂತೂ ತೊಂದರೆನೇ ಇಲ್ಲ. ಆರರಿಂದ ಎಂಟನೇ ತರಗತಿ ಆಗೋದಕ್ಕೆ ನಮ್ದು ಆಲ್ರೆಡಿ ಡಿಗ್ರಿ ಆಗಿರುತ್ತೆ, ಜಿ ಪಿ ಟಿ ಆಗ್ಬಿಡ್ತೀವಿ ನಾವು. G P S T R ನೇಮಕಾತಿನಲ್ಲಿ ಭಾಗವಹಿಸಿ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗ್ಬೋದು. But when it comes to one to fifth, ಯಾವಾಗ ಅದು ಒಂದರಿಂದ ಐದನೇ ತರಗತಿಯ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಡುತ್ತೆ, ಆವಾಗಲೂ ನಾವು ಅರ್ಹರಿದ್ದೀವಿ ಎನ್ ಸಿ ಟಿಯ ನಿಯಮಾವಳಿಗಳ ಪ್ರಕಾರ. ಆದರೆ ನಾವು ಬ್ರಿಡ್ಜ್ ಕೋರ್ಸನ್ನು ಕಂಪ್ಲೀಟ್ ಮಾಡ್ಕೋಬೇಕು ಸಿಕ್ಸ್ ಮಂತ್ಸ್ನ ಒಳಗಾಗಿ. ಅದು ಜಾಯ್ನ್ ಆದಮೇಲೆ, ನಿಮ್ಮದು ರಿಕ್ರೂಟ್ಮೆಂಟ್ ಎಲ್ಲ ಆಗಿ ಎಕ್ಸಾಮ್ ಪಾಸ್ ಆದಮೇಲೆ. ಬಟ್ ಆಸ್ ಅಪ್ ನಾವು ಅವಕಾಶವಂತೂ ಇದೆ. ಟಿ ಇ ಟಿಗೂ ಅವಕಾಶ ಇದೆ, ಸಿ ಇ ಟಿಗೂ ಅಂದರೆ ಪಿ ಎಸ್ ಟಿ ಆರ್ಗೂ ಅವಕಾಶ ಇದೆ. ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಮಾಡಿದ ನಂತರ ನೀವು ಶಿಕ್ಷಕರಾಗಿ ಪೂರ್ಣಕಾಲಿಕವಾಗಿ ಸೇವೆ ಸಲ್ಲಿಸೋದಕ್ಕೂ ಅವಕಾಶ ಇದೆ. ಹಾಗಾಗಿ ಈಗ ಪ್ರಸ್ತುತ ಏನು ಬಿ ಎಡ್ ಅಭ್ಯರ್ಥಿಗಳಿದ್ದೀರಿ, ನಿಮಗೆ ಟಿ ಇ ಟಿ ಪತ್ರಿಕೆ ಒಂದು, ಪತ್ರಿಕೆ ಎರಡು ಎರಡನ್ನೂ ಬರೆಯೋದಕ್ಕೆ ಅವಕಾಶ ಇದೆ. And moreover Karnataka T E T ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ನೀವು ತಯಾರಿ ನಡೆಸ್ತಾ ಇದ್ದೀರಿ, ಎಕ್ಸಾಮ್ ಬರೀತಾ ಇದ್ದೀರಿ ಅಂದರೆ ಸೊ ನಮ್ಮ Edu Needs Academy ಆ್ಯಪ್ನ ಮೂಲಕ ಆನ್ಲೈನ್ ಎಕ್ಸಾಮ್ಗಳನ್ನು ನಡೆಸ್ತಾ ಇದ್ದೀವಿ ನಾವು. ಮಾಡೆಲ್ ಎಕ್ಸಾಮ್ಗಳನ್ನು, notes ಇರಬಹುದು, ಕ್ಲಾಸಸ್ ಅನ್ನು ಕೊಡ್ತಾ ಇದ್ದೀವಿ, ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇರ್ಬೋದು, ಅವೆಲ್ಲವುಗಳು ಕೂಡ ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ರೀತಿಯಲ್ಲಿ ನಮ್ಮ ಆ್ಯಪ್ನಲ್ಲಿ ಅವೈಲೇಬಲ್ ಇದಾವೆ. ಸೊ ನೀವು Edu Needs Academy ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸ್ಟಡಿ ಮಟೀರಿಯಲ್ಸ್ ಕೂಡ ಸಿಗ್ತವೆ ಅಂತ ಹೇಳ್ತಾ, ಸೊ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಡಿ ಎಡ್ ಮಾಡಿದವರು ಕೆಲವು ಜನ ಅಗ್ರೆಸಿವ್ ಆಗಿ ನಿಮಗೆ ಪ್ರತ್ಯುತ್ತರಗಳನ್ನು ಕೊಟ್ಟಿರಬಹುದು ರಿಪ್ಲೈಗಳಲ್ಲಿ, ಕಮೆಂಟ್ ಬಾಕ್ಸ್ಗಳಲ್ಲಿ. ಬಟ್ ರಿಯಾಲಿಟಿ ಏನಿದೆ ಅಂತಂದ್ರೆ ಬಿ ಎಡ್ ಮಾಡಿದವರು ಪೇಪರ್ ಒನ್, ಪೇಪರ್ ಟು ಎರಡಕ್ಕೂ ಅರ್ಹರಿದ್ದಾರೆ. ಬಟ್ ಪೇಪರ್ ಒನ್ ಅವರು ಕ್ವಾಲಿಫೈ ಆದ ನಂತರ ಪಿ ಎಸ್ ಟಿ ಆರ್ ನೇಮಕಾತಿನಲ್ಲೂ ಭಾಗವಹಿಸಿ ಶಿಕ್ಷಕರಾದ ನಂತರ ಈ ಒಂದು ಬ್ರಿಡ್ಜ್ ಕೋರ್ಸನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಅವರ ಸೇವೆಗೆ ಯಾವುದೇ ಧಕ್ಕೆ ಇರೋದಿಲ್ಲ ಅನ್ನೋದನ್ನ ಹೇಳ್ತಾ, ಆ್ಯಂಡ್ ಮೋರ್ ಓವರ್ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಮುಂದಿನ ನೇಮಕಾತಿನಲ್ಲಿ ಇದು ಬದಲಾವಣೆಯಾಗಬಹುದು. ಡಿ ಎಡ್ ಅವರಿಗೆ ಮಾತ್ರನೂ ಅವಕಾಶ ಕೊಡಬಹುದು. ಅದೆಲ್ಲ ಈಗ ಯಾವುದರ ಮೇಲೆ ಡಿಪೆಂಡ್ ಆಗಿದೆ ಅಂದರೆ ಮುಂಬರುವ ನೇಮಕಾತಿಯ ಸಿ ಆ್ಯಂಡ್ ಆರ್ ರೂಲ್ಸ್ನಲ್ಲಿ. ಆ ಸಿ ಆ್ಯಂಡ್ ಆರ್ ರೂಲ್ಸ್ನ ನೋಡಿಕೊಂಡು ಮತ್ತೆ ನಾವು ಏನಾಗುತ್ತೆ ಇದರ ಬೆಳವಣಿಗೆ, ನಮಗೆ ನಿಜವಾಗ್ಲೂ ಅವಕಾಶ ಇದೆಯಾ, ಮುಂದಿನ ನೇಮಕಾತಿನಲ್ಲಿ ಕೊಡ್ತಾರಾ ಅನ್ನೋ ಕನ್ಫರ್ಮ್ ಮಾಡ್ಕೊಳ್ಳೋಣ. ಬಟ್ ಸದ್ಯದ ಪ್ರಕಾರ, ಪ್ರಸ್ತುತ ವಿದ್ಯಮಾನಗಳ ಪ್ರಕಾರ ಬಿ ಎಡ್ ಮಾಡಿದವರಿಗೆ ಅವಕಾಶ ಟಿ ಇ ಟಿಗೂ ಇದೆ, ಪಿ ಎಸ್ ಟಿ ಆರ್ಗೂ ಇದೆ, ಜಿ ಪಿ ಎಸ್ ಟಿ ಆರ್ಗೂ ಇದೆ. T T paper one, paper two ಎರಡಕ್ಕೂ ಅರ್ಹತೆ ಪಡೆಯೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ವಿಡಿಯೋ ಉಪಯುಕ್ತಕಾರಿಯಾಗಿದೆ ಎಂದು ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have good time.